Hi friends, welcome to my channel Pooja's D vlogs. Friends, ಇವತ್ತು ಒಂದು gold jewellery ವ್ಲಾಗ್ ಆಯಿತಾ, ಫುಲ್ಲಾಗಿ. ಏನಿಲ್ಲ, ನಾನು ಅದೇ ಬ್ಯಾಂಕಿಗೆ ಹೇಳಿದೆ ಅಲ್ಲ, ಇದು ಸ್ವಲ್ಪ ಹಳೆ ವೀಡಿಯೋನ ಇವತ್ತು ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೆ, ಒಂದು ಟೂ ಮಂತ್ಸ್ ವೀಡಿಯೋ ಅಂತ ಅನ್ಬೋದು. ನಾನು ಅದು ಇದೇ ಅನ್ನೋದೇ ಮರ್ತಿದ್ದೆ. ಆ್ಯಕ್ಚುಲಿ ಸ್ಕ್ರೋಲ್ ಮಾಡ್ತಾ ಯಾವ್ಯಾವ ವೀಡಿಯೋಸ್ಗಳು ಪೆಂಡಿಂಗ್ ಇದೆ ಎಲ್ಲ ನೋಡುವಾಗ ಈ ವಿಡಿಯೋ ಸಿಕ್ತು. ಹಂಗಾಗಿ ಫಸ್ಟಿಗೆ ಇದು ಅಪ್ಲೋಡ್ ಮಾಡಿಬಿಡೋಣ, ತುಂಬ ಹಳೇದಾಗ್ಬಿಟ್ಟು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಮಾಡಿದ್ದೀನಿ. ಈ ಬ್ಲಾಗಲ್ಲಿ ನನ್ನ ಮಾಂಗಲ್ಯ ಸರದ ಡಿಸೈನ್ ತೋರಿಸಿದ್ದೀನಿ. ಹಾಗೆ ಬ್ಯಾಂಕ್ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳೋಣ ಅಂದ್ಕೊಂಡಿದ್ದೀನಿ. ಅಲ್ಲೇನು ಎಕ್ಸ್ಪ್ಲೇನ್ ಮಾಡಿಲ್ಲ, ನಾನು ವಾಯ್ಸ್ ಓವರ್ ಕೊಡ್ತೀನಿ, ಯಾಕೆಂದರೆ ಅಲ್ಲಿ ಬ್ಯಾಂಕಲ್ಲೆಲ್ಲ ಮಾತಾಡೋಕ್ಕಾಗಲ್ಲ ಅಲ್ವಾ. ಹಂಗಾಗಿ ನಾವು ಯಾವ ಬ್ಯಾಂಕಲ್ಲಿ ಇಟ್ಟಿದ್ವಿ, ಹಾಗೆ ನಾವು ಯಾವ ಬ್ಯಾಂಕಲ್ಲಿ ಇಟ್ಟರೆ ಒಳ್ಳೆಯದು, ನನಗೆ ಏನು ಅನುಕೂಲ ಆಯಿತು, ಏನು ಅನಾನುಕೂಲ ಆಯಿತು ಎಲ್ಲ ನೀವು ಬ್ಲಾಗಲ್ಲಿ ನೋಡ್ಬೋದು. ಜೊತೆಗೆ ಅದ್ರ ಹೊರತುಪಡಿಸಿ ನೆಕ್ಸ್ಟು ಜ್ಯುವೆಲರಿ ಶಾಪ್ಗೆ ಹೋಗಿದ್ವಿ. ಚಿ ಸಿಂಚುಗೊಂದು ಜೊತೆ ಓಲೆ ತೊಗೊಂಡು, ಓಲೆ ಏನಾಗುತ್ತೋ ಸಮಥಿಂಗ್ ಕಮ್ಮಿ ಬಜೆಟಲ್ಲಿ ತೊಗೊಂಡು, ಹಂಗೆ ನನಗೊಂದು ಮೂಗ್ಬಟ್ಟು ತೊಗೊಂಬರೋಕ್ಕೆ ಹೋಗಿದ್ದೆ. ಈ ಮೂಗ್ಬಟ್ಟೆನೇ ಅದು ಆಲ್ರೆಡಿ ಅದು ಹಾಕೊಂಬಿಟ್ಟಾದಮೇಲೆ ವಿಡಿಯೋ ಮಾಡಿದ್ದೀನಿ, ಇನ್ನು ಅದ್ರದ್ದು ವಿಡಿಯೋ ಹಾಕಿರಲಿಲ್ಲ. ಹಂಗಾಗಿ ಅದ್ರದ್ದು ವಿಡಿಯೋ ಮಾಡಿದ್ದೆ ಅಲ್ವ, ಅದೆಲ್ಲ ನೀವು ವ್ಲಾಗಲ್ಲಿ ನೋಡ್ಬೋದು. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಒಂದು ಅಷ್ಟೇ, Please subscribe ಮಾಡಿ, ಇಷ್ಟ ಆದರೆ ಒಂಚೂರು ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ ಆದಷ್ಟು ಆಯಿತಾ. ಆಮೇಲೆ ಕೆಲವೊಂದು ಒಂದೊಂದು ಗ್ರಾಮು ಒಂದೂವರೆ ಗ್ರಾಮ್ಸ್ದು ಇಯರಿಂಗ್ಸ್ದು ವೀಡಿಯೋ ಹಾಕಿರೋದು ಹಾಕಿ ಹಾಕಿದ್ದೀನಿ. ಬೇಕಿದ್ದವರು ಸ್ಕ್ರೀನ್ಶಾಟ್ ತೊಗೊಂಡು ನೀವು ನಿಮ್ಮ ಹತ್ತಿರದ ಅಂಗಡಿಗಳಲ್ಲಿ ತೋರಿಸಿ ಮಾಡಿಸ್ಕೋಬೋದು ಆಯಿತಾ. ನಾನು ಸೇಮ್ ಮಾಮೂಲಿ ಹೋಗೋ ಅಂಗಡಿಗೇ ಹೋಗಿರೋದು, ಹಾಸನಾಂಬ ಜ್ಯುವೆಲರ್ಸು, ಚನ್ನರಾಯಪಟ್ಟಣ. ಆಮೇಲೆ ಹೇಳ್ತಾ ಇದ್ದೀನಿ, ಅಡ್ರೆಸ್ ಕೂಡ ಹಾಕಿರ್ತೀನಿ. ಆಮೇಲೆ ನೀವು ಹೇಳಿಲ್ಲ ಅಡ್ರೆಸ್ ಹಾಕಿಲ್ಲ ಇನ್ನು ಕಮೆಂಟ್ ಮಾಡಬೇಡಿ. ಲಾಸ್ಟು ಜ್ಯುವೆಲರಿ ವೀಡಿಯೋಸಲ್ಲೂ ಅಷ್ಟೇ, ಅದು ಸಮಥಿಂಗ್ ಒಂದು ಲಕ್ಷದ ಅರವತ್ತು ಸಾವಿರ ವ್ಯೂಸ್ ಏನೋ ಆಗಿದೆ. ಅದರಲ್ಲಿ ಸುಮಾರು ಕಮೆಂಟ್ ಅದೇ ಹೇಳಿದ್ದೀನಿ, ಕ ಡಿಸ್ಕ್ರಿಪ್ಷನಲ್ಲೂ ಹಾಕಿದ್ದೀನಿ. ಆದರೆ ಬೇರೆ ಊರುಗಳಿರೋರೆಲ್ಲ ಬಂದು ಮಾಡಿಸ್ಕೊಳಕ್ಕಾಗಲ್ವಲ್ಲ, ಅವರೆಲ್ಲ ಸ್ಕ್ರೀನ್ಶಾಟ್ ಹೊಡೆದ್ಕೊಂಡು ನಿಮ್ಮ ಹತ್ತಿರದ ಅಂಗಡಿಗಳಲ್ಲಿ ತೋರಿಸಿ ಮಾಡಿಸ್ಕೋಬೇಕಾಗತ್ತೆ. ಬಿಡಿಸಿ ಹೇಳಿದೆ. ಈಗ ಬನ್ನಿ, ಈಗ ನನ್ನ ಮಾಂಗಲ್ಯ ಸರ ಡಿಸೈನ್ ಹೇಗಿದೆ ನೋಡಿಕೊಂಡು ಹಂಗೆ ಕೆಲವೊಂದು ಮಾಹಿತಿನ ಹೇಳ್ತೀನಿ. ನಾವೇನು ಎಡವಟ್ಟು ಮಾಡಿದ್ವಿ, ಈಗೇನು ಅನುಕೂಲ ಆಯಿತು ಅಂತೆಲ್ಲ ನೀವು ವ್ಲಾಗಲ್ಲಿ ನೋಡ್ಬೋದು, ಪೂರ್ತಿಯಾಗಿ ನೋಡಿ. ಹಾಂ ಸರಿ, ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ.
ಈಗ ಸದ್ಯಕ್ಕೆ ಬಿಡಿಸ್ಕೊಂಡಿದ್ದೀನಿ, ಮತ್ತು ತೊಗೊಂಡೋಗಿ ಇಡಬೇಕು. ಅಷ್ಟರಲ್ಲಿ ಒಂದು ಸಿಂಪಲಾಗಿ ವಿಡಿಯೋ ಮಾಡ್ಕೊಂಬಿಡೋಣ. ತುಂಬ ಹಿಂದಿನಿಂದ ಒಂದು ಏನಂತಾರೆ ಕಾಮೆಂಟ್ ಇತ್ತು, ನಿಮ್ಮ ಮಾಂಗಲ್ಯ ಸರದ ಡಿಸೈನ್ ತೋರಿಸಿ ಅಂತ. ಅಷ್ಟರಲ್ಲೆಲ್ಲ ಇಡೋ ಥರ ಆಗಿಬಿಡ್ತಲ್ಲ, ನಾನು ವಿಡಿಯೋ ಮಾಡ್ಕೊಳ್ಳೋದು ಮರ್ತುಬಿಟ್ಟಿದ್ದೆ. ಈಗ ಹೆಂಗೂ ಬಿಡಿಸಿದ್ದೀನಲ್ಲ, ಒಂದು ಐದು ಸೆಕೆಂಡಲ್ಲಿ ವಿಡಿಯೋ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ನನ್ನ ಮಾಂಗಲ್ಯ ಸರ ಬಂದು ಪ್ಲೈನು ಅಂಜಲಿ ಕಟ್ಟಿಂಗಲ್ಲಿ ಮಾಡಿಸ್ಕೊಂಡಿರೋದು. ನಾನು ಈ ಮಾಂಗಲ್ಯ ಸರದ ಒಟ್ಟು ವೆಯ್ಟ್ ಇರೋದು ಅರವತ್ತು ಗ್ರಾಮು. ನಾನು ಅರವತ್ತಾರು ಗ್ರಾಮ್ಸಿಗೆ ಮಾಡಿಸಿದ್ದು. ಅದರಲ್ಲಿ ಆರು ಗ್ರಾಮ್ ವೇಸ್ಟೇಜ್ ಹೋಗಿ ಅರವತ್ತು ಗ್ರಾಮ್ ರೆಡಿ ಇದೆ ಈ ಸರ. ನೋಡ್ಬೋದು. ನಿಮಗೆ ಈ ಡಿಸೈನ್ ಇಷ್ಟ ಆಯಿತಾ? ನಾನು ಯಾವುದೇ ರೀತಿಯ ಅರಳು ಸ್ಟೋನ್ಸ್ ನನಗೆ ಇಷ್ಟ ಆಗಲ್ಲ, ನನಗೆ ಪ್ಲೈನಾಗೇ ಬೇಕು ಅಂತ ಹೇಳಿ ದೇವರಾಜ್ ಹತ್ರ ನಾನು ಇದೇ ಥರನೇ ಮಾಡಿಸ್ಕೋಬೇಕು ಅಂತ ಮಾಡಿಸ್ಕೊಂಡೆ. ನನಗೆ ಮೂವತ್ತೈದು ನಲ್ವತ್ತು ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ ಈ ಸರಕ್ಕೆ. ನೀವು ನೋಡ್ಬೋದು, ಅರವತ್ತು ಗ್ರಾಮ್ ಒಂದು ಮಿಲಿ ಇದೆ.
ಹಾಗೆ ನಾವಿಟ್ಟಿದ್ದು ಮಣಪುರಮಲ್ಲಿ. ನನಗೆ ಗೊತ್ತಿಲ್ಲದೆ ದೇವರಾಜು ಇಟ್ಟಿದ್ದು. ನಾನು ಬ್ಯಾಂಕಲ್ಲಿ ಇಟ್ಕೊತೀನಿ ಅಂತ ಹೇಳ್ಬಿಟ್ಟು ತಂದಿಲ್ಲಿ ಮಣಪುರಮಲ್ಲಿ ಇಟ್ಟಿದ್ದಾರೆ. ನನಗೆ ಲಾಸ್ಟ್ ಲಾಸ್ಟಿಗೆ ಗೊತ್ತಾಯಿತು. ಹಾಗಾಗಿ ನಾನು ಅಲ್ಲಿಂದ ಬಿಡಿಸಿ ನಾನು ಫಸ್ಟು ಬೇರೆ ಕಡೆ ಇಡಬೇಕು ಅಂತ ಅನ್ ಅಂತ ಹೇಳ್ಬಿಟ್ಟು ನಾನು ನನ್ನ ಹೆಸರಲ್ಲೇ ಹೊಸದಾಗಿ ಬ್ಯಾಂಕ್ ಅಕೌಂಟ್ನ ಕ್ರಿಯೇಟ್ ಮಾಡಿ ಅಲ್ಲಿ ನಾನು ಇಟ್ಟಿದ್ದಾಯಿತು. ನಾನು ಇದ್ರ ಬಗ್ಗೆ ಮಾಹಿತಿನ ಲಾಸ್ಟಲ್ಲಿ ಹೇಳ್ತೀನಿ. ಈಗ ಮತ್ತೆ ಗ ಜ್ಯುವೆಲರಿ ಶಾಪಿಗೆ ಹೋಗೋಣ ಬನ್ನಿ. ಇಲ್ಲಿ ನಾನು ಸಿಂಚುಗೆ ಒಂದು ಜೊತೆ ಓಲೆ ಮತ್ತು ನನಗೆ ಮೂಗ್ಬಟ್ಟು ತೊಗೋಬೇಕಾಗಿತ್ತು ಕಮ್ಮಿ ಪ್ರೈಸಲ್ಲಿ. ಅದರಲ್ಲಿ ಕೆಲವೊಂದು ಇಯರಿಂಗ್ಸ್ನ ನೋಡಿದೆ, ನನಗೆ ವರ್ತ್ ಅನಿಸಿದ್ದು, ನನಗೆ ನನಗೆ ಯಾವ ಎಷ್ಟು ನನ್ನ ಬಜೆಟಿಗೆ ತಕ್ಕನಾಗಿ ನಾನು ತೊಗೋಬೇಕಾಯಿತು. ಅಷ್ಟರಲ್ಲಿ ನಿಮಗೆ ಕೆಲವೊಂದು ಕ್ಲಿಪ್ಪಿಂಗ್ ಹಾಕೋಣ, ಒಂದೊಂದು ಗ್ರಾಮ್ ಒಂದೂವರೆ ಗ್ರಾಮ್ ಅಂದ್ರೆಲ್ಲ ಹೊಸ್ದಾಗಿ ಬಂದಿದ್ದಾವೆ ಅಂದರು. ಹಂಗಾಗಿ ಒಂದು ಸಿಂಪಲ್ ವೀಡಿಯೋನ ಮಾಡ್ಕೊಂಡಿದ್ದೀನಿ. ನಿಮಗೆ ಇದರಲ್ಲಿ ಯಾವ್ದಾದ್ರು ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದು ನೀವು ನಿಮ್ಮ ಹತ್ತಿರದ ಅಂಗಡಿಗಳಲ್ಲಿ ಮಾಡಿಸ್ಕೋಬೋದು. ಇವೆಲ್ಲ ಒಂದೂವರೆ ಗ್ರಾಮು, ಒಂದು ಗ್ರಾಮು, ಒಂದು ಗ್ರಾಮು, ಒಂದು ಮಿಲಿ, ಎರಡು ಮಿಲಿ ಹಿಂಗೆಲ್ಲ ಇದೆ. ಆ್ಯಂಟಿಕ್ ಪೀಸಲ್ಲೆಲ್ಲ ಇದ್ವು. ನಾನು ಅದರಲ್ಲಿ ತುಂಬ ಅಂದರೆ ಹಿಂದೆ ಎಲ್ಲ ಹಾಕೊಳ್ಳೋ ಥರನೇ ತಗೊಂಡೆ, ಗಟ್ಟಿಯಾಗಿರುತ್ತೆ ಅಂದ್ಬಿಟ್ಟು. ಹಾಗೆ ಮೂಗ್ಬಟ್ಟುಗಳನ್ನೂ ನೋಡಿದೆ. ಅದರಲ್ಲಿ ನಾನು ಚೂಸ್ ಮಾಡಿದ್ದು ಬ್ಲ್ಯಾಕ್, ಲಾಸ್ಟಲ್ಲಿದೆ ನೋಡಿ, ಬ್ಲ್ಯಾಕ್ ಓಲ ನೇವಿ ಬ್ಲೂ ಓಲ ಎರಡು ಶ್ ಎರಡು ಸೇರಿ ಒಂಥರ ಡಾರ್ಕ್ ಕಲರಲ್ಲಿ ತೊಗೊಂಡಿದ್ದೀನಿ. ಈಗ ಫೈನಲಿ ನಾನು ಏನು ತೊಗೊಂಡು ಬಂದೆ ಅಂತ ತೋರಿಸ್ತೀನಿ, ನೋಡ್ಬೋದು. ಸಿಂಚುಗೆ ನಾನು ಸಿಂಪಲ್ ಗುಂಡು ಒಂದೂವರೆ ಗ್ರಾಮ್ಸಲ್ಲಿ ತೊಗೊಂಡು ಬಂದೆ. ಒಂದೂವರೆ ಗ್ರಾಮ್ಸ್ಗೂ ಏನು ಕಮ್ಮಿ ದುಡ್ಡಲ್ಲ, ನಿಮಗೆ ಗೊತ್ತು, ಏಳು ಸಾವಿರದ ಹತ್ತತ್ರ ಇರೋದು ಚಿನ್ನ. ಹಾಗಾಗಿ ಸಿಂಪಲಾಗಿ ಅವಳು ಡೈಲಿ ವೇರ್ಗಿರಲಿ ಅಂದ್ಬಿಟ್ಟು ಒಂದೊಂದು ಒಂದೂವರೆ ಗ್ರಾಮ್ಸಲ್ಲಿ ತಗೋ ತೊಗೊಂಡು ಬಂದಿದ್ದೀನಿ, ನೋಡ್ಬೋದು. ಹಾಗೆ ನಾನು ನನ್ನ ಮುಗ್ಬಟ್ಟು ಆಲ್ರೆಡಿ ನೀವು ನೋಡಿರ್ತೀರ ಈಗ ವೀಡಿಯೋದಲ್ಲಿ. ಈ ವಿಡಿಯೋ ಎಲ್ಲ ಹಾಕೋಕ್ಕಿಂತ ಮುಂಚೆನೇ ನಾನು ವೀಡಿಯೋ ಮಾಡಿದ್ದೆ ಅಲ್ವ, ಹಂಗಾಗಿ ನಿಮ್ಗೆ ಇಷ್ಟ ಆಯಿತಾ ನನ್ನ ಮುಗ್ಬಟ್ಟು ಅಂತ ಹೇಳಿ. ಇದಕ್ಕೇ ಮೂರು ಸಾವಿರ ಆಯಿತು ಬರೀ ಮುಗ್ಬಟ್ಟಿಗೆ. ನನಗೆ ತುಂಬ ಇಷ್ಟ ಮೂಗ್ಬಟ್ಟು ಕಲೆಕ್ಷನ್ಸು. ನಾನು ಆವಾಗವಾಗ ತೊಗೊಂಡು ಒಂದು ವರ್ಷ ಎರಡು ವರ್ಷಕ್ಕೊಂದ್ಸಲ ಚೇಂಜ್ ಮಾಡ್ತಾ ಇರ್ತೀನಿ. ಹಾಗೆಯೇ ಸಿಂಚುದು ಗುಂಡು ಒಂದೂವರೆ ಗ್ರಾಮ್ಸ್ ಇದೆ.
ನೋಡಿದ್ರಿ ಅಲ್ವಾ, ನಿಮಗೆ ಏನೆಲ್ಲ ಇಷ್ಟ ಆಯಿತು ಅಂತ ನಾನು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಇವಾಗ ನಾನು ಯಾವ ಬ್ಯಾಂಕಲ್ಲಿ ಇಟ್ಟಿದ್ದೀನಿ, ಏನೆಲ್ಲ ಯೂಸ್ ಆಯಿತು ಅಂತ ತಿಳ್ಕೊಳ್ಳೋಣ. ನೋಡಿದ್ರಿ ಅಲ್ವಾ, ಮಾಂಗಲ್ಯ ಸರ ಇಷ್ಟ ಆಯಿತಾ ಡಿಸೈನ್ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನೊಂದು ಏನಂತ ಹೇಳಿದ್ರೆ, ನಾವು ಯಾವ ಬ್ಯಾಂಕ್ನ ಆರಿಸ್ಕೋಬೇಕು ಒಡವೆ ಇಟ್ಟರೆ ಅನ್ನೋದು ನನ್ನ ಅಭಿಪ್ರಾಯ. ಅದು ಎಲ್ಲರ ಅಭಿಪ್ರಾಯನೂ ಆಗಬೇಕಂತ ಏನಿಲ್ಲ, ನನ್ನ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ದೇವರಾಜು ನನಗೆ ಹೇಳಿರಲಿಲ್ಲ ಮಣಪುರಮಲ್ಲಿ ಇಟ್ಟಿದ್ದೀನಿ ಅಂತ, ಬ್ಯಾಂಕಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿದ್ರು. ನನಗೆ ಒಂದು ಸಲ ಕಾಲ್ ಬಂದಿತ್ತು ಅಂದರೆ ಇವ್ರಿಗೆ ಏನು ಗೊತ್ತಾ, ಅಲ್ಲ ಅಂಥ ಫೈನಾನ್ಸ್ಗಳಲ್ಲಿ ತಿಂಗಳು ಕರೆಕ್ಟಾಗಿ ಹಾಕ್ಬಿಡ್ಬೇಕು. ನಮಗೆ ಸಂಬಳ ಬರೋದೇ ಒಂದು ಡೇಟ್ ಇರುತ್ತೆ, ಅದ್ರದ್ದೇ ಡೇಟ್ ಒಂದಿರುತ್ತೆ. ಇವ್ರು ಡ್ಯೂಟಿಗೆ ಹೋಗಿರ್ತಾರೆ, ಟೂ ಡೇಸ್ ಗಂಟೆ ಇರಲ್ಲ. ಆ ಟೈಮಲ್ಲಿ ಏನಾರು ಅದು ಕಟ್ಟಬೇಕು ಅಂದರೆ ಇವ್ರು ಇನ್ನೊಂದು ನಂಬರ್ ನಂದು ಕೊಟ್ಟಿದ್ರು. ಲಾಸ್ಟಲ್ಲಿ ಒನ್ ಟೈಮು ನನಗೆ ಫೋನ್ ಬಂದುಬಿಟ್ಟಿತ್ತು. ಅದರಿಂದ ಹಿಂಗೆ ಮಣಪುರಮಿಂದ ನಿಮ್ಮ ಗೋಲ್ಡ್ ಲೋನ್ದು ಬಡ್ಡಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಆವಾಗ ಗೊತ್ತಾಯಿತು. ಆಗ ವಿಚಾರಿಸಿದ್ಕೆ ಹೌದು ಅಲ್ಲಿ ಇಟ್ಟಿದ್ದೀನಿ ಕಣಮ್ಮ ನಾನು ಅಂತ ಅಂದರು. ಹಾಗೆ ಅಲ್ಲೆಲ್ಲ ಹೆಂಗೆ ಅಂತ ಅಂದರೆ, ಮೊದಲಿಗೆ ದೇವರಾಜು ಒಂದೂವರೆ ಲಕ್ಷ ತೊಗೊಂಡಿದ್ದಾರೆ ಮಾಂಗಲ್ಯ ಸರ ಇಟ್ಟು. ಹಾಗೆ ಇನ್ನೂ ಒಂದು ಕೆಲವೊಂದು ಒಡವೆಗಳನ್ನ ಸಪ್ರೇಟಾಗಿ ಬೇರೆ ಇಟ್ಟಿದ್ದಾರೆ. ಆ ಮಾಂಗಲ್ಯ ಸರದ್ದು ಹೇಳ್ತಾ ಇರೋದು.
ಒಂದೂವರೆ ಲಕ್ಷ ತೊಗೊಂಡು ಇವರು ಅದೇ ಜಮೀನಲ್ಲಿ ಸ್ವಲ್ಪ ಅದೇ ಶುಂಠಿ ಎಲ್ಲ ಬೆಳೆದಿದ್ದೀವಲ್ಲ ಈಗ, ಆ ಜಮೀನಲ್ಲಿ ಫಸ್ಟು ಬೋರೇನು ಇರಲಿಲ್ಲ. ಆವಾಗ ಬೋರೆಲ್ಲ ಕೊರೆಸ್ಬಿಟ್ಟು ಅಲ್ಲಿ ಆ ಜಮೀನು ಪಕ್ಕನೂ ತೋಟಗಳೆಲ್ಲ ಇದೆ ನಮ್ಮದು, ಎದುರುಗಡೆ ಮತ್ತು ಪಕ್ಕ ಮತ್ತು ಜಮೀನು ಹಿಂಗೆಲ್ಲ ಇದೆ. ಆ ಮೂರಕ್ಕೂ ಯೂಸ್ ಆಗೋ ಥರ ನಾವು ಬೋರ್ ಬೇಕಿತ್ತು. ಹಾಗಾಗಿ ಬೋರ್ ಕೊರೆಸಿ ಪೈಪ್ಲೈನೆಲ್ಲ ಮಾಡ್ಸೋಕೆ ದುಡ್ಡು ಬೇಕು ಅಂತ ತೊಗೊಂಡಿದ್ರು. ಅದನ್ನು ಎಷ್ಟು ಒಂದು ರೂಪಾಯಿ ತೊಂಬತ್ತು ಪೈಸೆ ಬಡ್ಡಿ ತೊಗೊಂಡಿದ್ದಾಗ ಒಂದೂವರೆ ಲಕ್ಷಕ್ಕೆ ಅದೇ ಥರ ಕಟ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಲಾಸ್ಟ್ ಟೈಮ್ ಅಂದರೆ ಇವ್ರು ಬಡ್ಡಿ ಕಟ್ಟಿಲ್ಲ ಅಂತ ಫೋನ್ ಬಂದಿಲ್ಲ, ನಾಳೆ ಕಟ್ಟಬೇಕು, ಹಸ್ಬೆಂಡ್ ಡ್ಯೂಟಿಲಿದ್ದಾಗ ಫೋನ್ ಎತ್ತಂಗಿರಲ್ವಲ್ಲ, ಒಂದೊಂದು ಸಲ ಬ್ಯುಸಿ ಇದ್ದಾಗ ಫೋನ್ ಎತ್ತಲ್ವಲ್ಲ, ಆಗ ಅವ್ರು ನನಗೆ ಫೋನ್ ಮಾಡಿದ್ದಾರೆ, ಹಿಂಗೆ ಹಸ್ಬೆಂಡ್ ಫೋನ್ ಎತ್ತತ್ತಲ್ಲ ಅಮ್ಮ ನಿಮ್ಮದು ನಾಳೆ ಬಡ್ಡಿ ಕಟ್ಟಬೇಕು ಲಾಸ್ಟ್ ಡೇಟು ಅಂತ ಫೋನ್ ಮಾಡಿದರು. ಹಾಗಾಗಿ ಅದು ಅದಕ್ಕಿಂತ ಮುಂಚೆ ಮುಂಚೆದು ಹೇಳ್ತಾ ಇದ್ದೀನಿ. ಒಂದೂವರೆ ಲಕ್ಷ ತೊಗೊಂಡಿದ್ರು. ಅದಾದಮೇಲೆ ಸಿಂಚು ಬೇರೆ ಹುಷಾರು ತಪ್ಪಿಟ್ಲಲ್ಲ, ಆವಾಗ ನಮ್ಗೆ ಹೆಚ್ಚು ಕಮ್ಮಿ ಒಂದು ಲಕ್ಷ ಹತ್ತತ್ರ ಬೇಕಿತ್ತು ದುಡ್ಡು, ಒಂದು ಲಕ್ಷನೇ ಆಯಿತು ಅಂದ್ಕೊಳ್ಳಿ. ಆವಾಗ ಏನು ಮಾಡಿದ್ವಿ, ಅದೇ ಬ್ಯಾಂಕಲ್ಲೇ ಆಫರ್ ಇತ್ತು, ಮತ್ತೆ ತೊಗೊಂಡ್ರೆ ಎರಡು ಲಕ್ಷ ಎರಡು ಲಕ್ಷದ ಗಂಟ ತೊಗೊಂಡ್ರೆ ತೊಂಬತ್ತು ಪೈಸೆ ಬಡ್ಡಿ ಅಂತ ಅಂದ್ಬಿಟ್ಟು, ಹೆಂಗೂ ಕಮ್ಮಿ ಬಡ್ಡಿ ಆಗುತ್ತಲ್ಲ, ಒಂದು ರೂಪಾಯಿ ಸೇವ್ ಆಗುತ್ತಲ್ಲ. ಹಂಗಾಗಿ ಏನು ಮಾಡಿದ್ರು ದೇವರಾಜು, ಎರಡೂವರೆ ಲಕ್ಷ ತ ಎರಡು ಲಕ್ಷದ ಐವತ್ತು ಸಾವಿರದ ಏಳು ಸಾವಿರ ಐವತ್ತೇಳು ಸಾವಿರ ಎರಡು ಲಕ್ಷದ ಐವತ್ತೇಳು ಸಾವಿರ ತೊಗೊಂಡಿದ್ದಾರೆ. ಸಿಂಚು ಸ್ವಲ್ಪ ಮೆಡಿಸನ್ ಖರ್ಚು ಮತ್ತು ಶುಂಠಿ ಎಲ್ಲ ಹಾಕ್ಸಿದ್ವಲ್ಲ ಅದಕ್ಕೆಲ್ಲ ಬೇಕಾಯಿತು ಅಂದ್ಬಿಟ್ಟು ತೊಗೊಂಡಿದ್ದಾರೆ. ಅದಾದಮೇಲೆ ತೊಂಬತ್ತೊಂಬತ್ತು ಪೈಸೆ ಬಡ್ಡಿ ಹಂಗಾಯಿತು. ನನಗೆ ವಿಚಾರ ಗೊತ್ತಾಗೋದಕ್ಕಾಗಲೇ ಒಂದು ವರ್ಷ ಹತ್ತತ್ರ ಆಗೋಗ್ಬಿಟ್ಟಿತ್ತು ಅಲ್ಲಿ ಇಟ್ಟು. ಆಮೇಲೆ ನಾನೇನು ಮಾಡಿದೆ, ದೇವರಾಜು ಬಂದಮೇಲೆ ಅಮ್ಮನ ಹತ್ರ ಮಾತಾಡಿದೆ, ಹಿಂಗೆ ಹಿಂಗೆ ಇಟ್ಟಿದ್ದಾರೆ ಕಣಮ್ಮ, ನನಗೆ ಹೇಳಿಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಬಡ್ಡಿ ಒಂದು ತಿಂಗಳು ಕರೆಕ್ಟಾಗಿ ಇವ್ರು ಇವರು ಒಂದೊಂದು ದಿನ ಇರೋದಿಲ್ಲ, ಆಗ ನಮಗೆ ಫೋನ್ ಮಾಡ್ತಾರೆ, ಮತ್ತು ಏನಾದ್ರು ಒಂದಿನ ಲೇಟ್ ಆದ್ರೂ ಚಕ್ರ ಬಡ್ಡಿ ಸೇರಿಸಿ ಕಟ್ಟಬೇಕು, ಅದೇ ಥರ ತಾನೇ ರೂಲ್ಸ್ ಅಲ್ಲಿರೋದು. ಹಾಗಾಗಿ ನಾನೇನು ಮಾಡಿದೆ, ಅಮ್ಮ ಅಂತೂ ಅಮ್ಮ ಯಾವಾಗಲೂ ಕರ್ನಾಟಕ ಬ್ಯಾಂಕಲ್ಲೇ ವ್ಯವಹಾರ ಮಾಡೋದು, ಹಾಗೆ ನಮ್ಮ ಹಾಗಾಗಿ ವಿಚಾರಿಸಿದಾಗ ನಮ್ಮಮ್ಮ ಸುಮಾರು ಕರ್ನಾಟಕ ಬ್ಯಾಂಕಲ್ಲಿ ವ್ಯವಹಾರ ಮಾಡಿದ್ದಾರೆ, ಒಡವೆ ಎಲ್ಲ ಇಟ್ಟಿದ್ದಾರೆ ಅಮ್ಮಂದೆಲ್ಲ. ಹಾಗಾಗಿ ನೀವೇನು ನನಗೆ ಹೇಳ್ಬಾರ್ದಿತ್ತ, ಏನಕ್ಕೆ ಅಷ್ಟೊಂದು ಬಡ್ಡಿ ಕಟ್ತಾಯಿದ್ದೀರಾ, ಕರ್ನಾಟಕ ಬ್ಯಾಂಕಲ್ಲಿ ನಿನ್ನ ಹೆಸ್ರಲ್ಲಿ ಅಕೌಂಟ್ ಮಾಡ್ಕೊಂಡು ಇಟ್ಕೋ, ಅನುಕೂಲನೂ ಆಗುತ್ತೆ, ಒಂದು ಬ್ಯಾಂಕಲ್ಲಿ ಅಕೌಂಟ್ ಇದ್ದಂಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಅಮ್ಮ ಏನಂತು ಹಿಂಗೆ ಹಿಂಗೆ ಕ ಆಮೇಲೆ ಒಡವೆ ಬಿಡ್ಸೋಕೆ ಬೇಕಲ್ಲ, ಅಲ್ಲಿಗೆ ತೊಗೊಂಡೋಗಿ ಇಡೋಕ್ಕೆ ದುಡ್ಡು ಬೇಕಲ್ಲ, ಎರಡೂವರೆ ಲಕ್ಷ, ಅದನ್ನು ಅದೇ ಬ್ಯಾಂಕಲ್ಲೇ ಕೊಡ್ತಾರೆ. ಕರ್ನಾಟಕ ಬ್ಯಾಂಕಲ್ಲಿ ನೀವು ಇಡ್ತೀನಿ ಅಂದರೆ ನಾವು ಎಷ್ಟಕ್ಕೆ ಇಟ್ಟಿದ್ದೀವಿ, ಯಾವ ಫೈನಾನ್ಸಲ್ಲಿ ಅಥವಾ ಇನ್ನೂ ಬೇರೆ ಬ್ಯಾಂಕಲ್ಲಿ ಎಲ್ಲಿಟ್ಟಿದ್ದೀವಿ, ಅಲ್ಲೊಂದು ರೆಸಿಪ್ಟ್ ಬರ್ಸ್ಕೊಬರ್ಬೇಕು, ಬಡ್ಡಿ ಸಮೇತ ಎಷ್ಟಕ್ಕೆ ಇಟ್ಟಿದ್ದೀವಿ, ಅವತ್ತಿನ ದಿವಸಕ್ಕೆ ಎಷ್ಟಾಗುತ್ತೆ ದುಡ್ಡು ಕಟ್ಟೋಕ್ಕೆ ಅಂತ. ಆ ರೆಸಿಪ್ಟ್ನ ತೊಗೊಬಂದು ತೋರಿಸಿ ನಾವು ಅಕೌಂಟಲ್ಲಿ ಕರ್ನಾಟಕ ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸ್ಕೊಂಡು ಅದಾದಮೇಲೆ ನಾವು ಆ ರೆಸಿಪ್ಟ್ನ ಒಡವೆ ಇಡ್ಸ್ಕೊತಾರಲ್ಲ ಅವ್ರ ಹತ್ರ ತೋರಿಸಿದ್ರೆ ಅವರು ಅಷ್ಟು ದುಡ್ಡನ್ನ ಬ್ಯಾಂಕಿಂದನೇ ಅರೇಂಜ್ ಮಾಡಿ ಕೊಡ್ತಾರೆ. ಜೊತೆಗೆ ಒಬ್ರನ್ನ ಕಳಿಸ್ತಾರೆ ಬಿಡ್ಸ್ಕೊಂಡು ಬರೋದಕ್ಕೆ ಅವರು ಅವ್ರ ಸಿಬ್ಬಂದಿಗಳನ್ನ. ಹಾಗಾಗಿ ನನಗೆ ಅಲ್ಲಿಂದನೇ ಅಮೌಂಟ್ನ ಅರೇಂಜ್ ಮಾಡಿದ್ರು. ನಾನು ಅಕೌಂಟು ಓಪನ್ ಮಾಡಿಕೊಂಡೆ. ಅಲ್ಲಿ ಎರಡೂವರೆ ಲಕ್ಷದ ಐವತ್ತ ಎಂಟು ಸಾವಿರ ಕೊಟ್ಟರು, ಅಂದರೆ ಬಡ್ಡಿ ಎಲ್ಲ ಸೇರ್ಸಾಗಿರುತ್ತೆ ಅಂದ್ಬಿಟ್ಟು. ಅದೆಲ್ಲ ಕಟ್ಟಿ ಸರನ ಬಿಡಿಸ್ಕೊಂಡು ಇಲ್ಲಿಗೆ ಬಂದು ಇಟ್ವಿ. ಇಲ್ಲಿ ಬಂದರೆ ಏನು ಗೊತ್ತಾ, ವರ್ಷಕ್ಕೆ ಒಂದೇ ಸಲ ಬಡ್ಡಿ ಕಟ್ಟೋದು, ಅದು ಎಪ್ಪತ್ತು ಪೈಸೆ ಬಡ್ಡಿ ಆಯಿತಾ. ಆಮೇಲೆ ಪಾಣಿ ಮೇಲೆ ಇಟ್ಟರೆ ಎರಡು ಲಕ್ಷದ ಮೇಲೆ ದುಡ್ಡು ಕೊಡ್ತಾರೆ. ಎರಡು ಲಕ್ಷದ ಒಳಗಡೆ ಎರಡು ಲಕ್ಷ ಸುಮ್ಮನೆ ಚಿಟೆ ಎರಡು ಲಕ್ಷ ಎರಡು ಲಕ್ಷದ ಒಳಗಡೆ ನೀವು ತಗೊಂಡ್ರೆ ಎಪ್ಪತ್ತು ಪೈಸೆ ಬಡ್ಡಿನೇ. ಆದರೆ ನಿಮ್ಗೆ ಏನಾರು ಹೆಚ್ಚಿಗೆ ದುಡ್ಡು ಬೇಕು ಅಂದರೆ ಕೊಡಲ್ಲ, ಪಾಣಿ ಇದ್ದರೆ ಮಾತ್ರನೇ ಕೊಡೋದು. ಪಾಣಿ ಇದ್ದರೆ ಮೂರು ಲಕ್ಷ ಗಂಟ ಕೊಡ್ತಾರೆ, ನಿಮ್ಮ ಒಡವೆ ಕ್ವಾಲಿಟಿ ಮೇಲೆ ದುಡ್ಡು ಕೊಡ್ತಾರೆ ಆಯಿತಾ. ಹಂಗಾಗಿ ನನಗೆ ಆಮೇಲೆ ಎರಡೂವರೆ ಲಕ್ಷಕ್ಕೆ ಬರೀ ಇಲ್ಲಿ ಬಿಡಿಸಿದ್ದೀವಿ, ಇದೇನಪ್ಪ ಅಂದ್ಬಿಟ್ಟು ಆಮೇಲೆ ದೇವರಾಜ್ ಏನು ಮಾಡಿದ್ರು, ಪಾಣಿ ತಂದರು, ಅವರ ಜಮೀನು ಪಾಣಿನ ತಂದರು, ಅವ್ರ ಅಪ್ಪನ ಹೆಸರಲ್ಲಿ ಇರೋದನ್ನು ತಂದುಬಿಟ್ಟು ಸಬ್ಮಿಟ್ ಮಾಡಿದ್ವಿ. ನಮಗೆ ಇನ್ನೂ ಐವತ್ತು ಸಾವಿರ ಎಕ್ಸ್ಟ್ರಾ ಬೇಕಿತ್ತು, ಅದನ್ನು ಮೂರು ಲಕ್ಷದ ಹತ್ತು ಸಾವಿರಕ್ಕೆ ಇಟ್ವಿ. ಎರಡು ಲಕ್ಷದ ಐವತ್ತು ಏಳು ಸಾವಿರದಿಂದ ಮೂರು ಲಕ್ಷದ ಹತ್ತು ಸಾವಿರಕ್ಕೆ ಇಟ್ವಿ. ಪಾಣಿ ಇದ್ದರೆ ಮಾತ್ರ ಎರಡು ಲಕ್ಷದ ಮೇಲೆ ದುಡ್ಡು ಕೊಡೋದು ಕರ್ನಾಟಕ ಬ್ಯಾಂಕಲ್ಲಿ, ಇಲ್ಲ ಅಂದರೆ ಬರೀ ಎರಡೇ ಲಕ್ಷ ತೊಗೋಬೇಕಾಗುತ್ತೆ. ನೀವು ನೂರು ಗ್ರಾಮ್ ಇಟ್ರೂ ಬರೀ ಎರಡೇ ಲಕ್ಷ ಕೊಡೋದು ಪಾಣಿ ಇಲ್ಲ ಅಂದರೆ. ಇದೊಂದು ಮಾಹಿತಿ ಇರಲಿ ಅಂತ ಹೇಳ್ತಾ ಇದ್ದೀನಿ, ಯೂಸ್ ಆಗುತ್ತೆ ಅಂತ. ಆಮೇಲೆ ವರ್ಷಕ್ಕೆ ಒಂದು ಸತಿ ಬಡ್ಡಿ ಕಟ್ಟೋದು, ಎಪ್ಪತ್ತು ಪೈಸೆ ಬಡ್ಡಿ ಈಸಿ ಅನ್ನಿಸ್ತು. ಆಮೇಲೆ ಪಾಣಿ ಕೊಟ್ಟರೆ ಇನ್ನೂ ಒಂದು ಐದು ಪರ್ಸೆಂಟ್ ಬಡ್ಡಿ ಕಮ್ಮಿ ಆಗುತ್ತೆ ಅಂದರು, ನನಗದು ಸರಿಯಾಗಿ ಗೊತ್ತಿಲ್ಲ. ಪಾಣಿ ಮೇಲಿದ್ದರೆ ಒಂದು ಅಷ್ಟು ಎಪ್ಪತ್ತು ಪೈಸೆಕ್ಕಿಂತ ಇನ್ನೊಂಚೂರು ಕಮ್ಮಿ ಬ ಬಡ್ಡಿ ಸಿಗುತ್ತೆ, ಕಮ್ಮಿ ಬಡ್ಡಿ ಸಿಗುತ್ತೆ ಅಂತ. ಲಾಸ್ಟಿಗೆ ಬಡ್ಡಿ ಕಟ್ಟಕ್ಕೆ ಹೋಗ್ತೀನಲ್ಲ ಈಗ ನೆಕ್ಸ್ಟ್ ಬರುತ್ತಲ್ಲ ಆಗ ಆಗ ನಿಮಗೆ ಹೇಳ್ತೀನಿ ಆಯಿತಾ. ನಾನು ಅಲ್ಲಿ ತಿಳ್ಕೊಳ್ಳೋದು ಮರ್ತ್ಬಿಟ್ಟೆ ಹಾಗೆ. ಹಾಗಾಗಿ ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಮಣಪುರಮಿಂದ ಕರ್ನಾಟಕ ಬ್ಯಾಂಕ್ವರೆಗೂ ಹೇಗೋಯ್ತು ನನ್ನ ಒಡವೆ ಅಂತ. ಇನ್ನೂ ಒಂದು ಸ್ವಲ್ಪ ಮಣಪುರಮಲ್ಲಿ ಇಟ್ಟಿದ್ದಾರೆ ದೇವರಾಜು ನನ್ನ ಚಿಕ್ಕ ಪುಟ್ಟ ಒಡವೆಗಳನ್ನ, ಒಂದು ಐವತ್ತು ಸಾವಿರಕ್ಕೇನೋ ಇಟ್ಟಿದ್ದಾರೆ. ಅದನ್ನು ಒಂದು ಬಿಡಿಸಿ ಇಟ್ಕೋಬೇಕು. ಅದಕ್ಕೂ ಅವ್ರ ಹತ್ರನೇ ಹೋಗಿ ನಾವು ಬರ್ಸ್ಕೊಂಡೋಗಿ ತೋರಿಸಿದ್ರೆ ಅವರೇ ದುಡ್ಡು ಕೊಡ್ತಾರೆ, ತೊಗೊಂಡೋಗಿ ಇಡೋದಷ್ಟೇ. ಅಲ್ಲಿ ಇಟ್ಕೊತೀನಿ, ನಮ್ಗೆ ಅನುಕೂಲ ಆಗುತ್ತೆ ಬಡ್ಡಿ ಕಟ್ಟಲಿಕ್ಕೆ. ಒಂದು ವರ್ಷ ಟೈಮ್ ಸಿಗುತ್ತೆ, ಅಷ್ಟರೊಳಗೆ ಬಿಡಿಸ್ಕೊಳ್ಳೂಬೋದು. ತಿಂಗ್ ತಿಂಗಳು ಟೈಮ್ ಆಯಿತು, the date ಬಂತು ಅಂತ ರಿಸ್ಕ್ ಇರಲ್ಲ ಅನ್ನೋದೊಂದು ಅಷ್ಟೇ. ನಿಮ್ಗೆ ಯೂಸ್ ಆಗಿದೆ ಅನ್ಕೊತೀನಿ. ಸ್ವಲ್ಪನಾದ್ರು ಯೂಸ್ಫುಲ್ ಇದೆ ಅನ್ನೋದಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಆದಷ್ಟು ಎಲ್ಲರಿಗೂ ಈ ಒಡವೆ ಇಡೋ ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ವ್ಲಾಗ್ನ ಮಾಡಿದ್ದೀನಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ, ಈ ಒಡವೆ ಇಟ್ಕೊಂಡು ವ್ಯವಹಾರ ಮಾಡ್ಕೊತಾರಲ್ವ ಅಂಥವ್ರಿಗೆ ಒಂದು ಯೂಸ್ ಆಗಲಿ ಅಂತ ಅಷ್ಟೇ. ಸರಿ, ಹಾಗೆ ನನ್ನ ಮಾಂಗಲ್ಯ ಸರ ಡಿಸೈನ್ ಇಷ್ಟ ಆಯ್ತು ಅಂತಂದು ನೀವು ಕಮೆಂಟ್ ಮಾಡಿ. ಸರಿ ಆಯಿತಾ, ನೆಕ್ಸ್ಟು ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಸ್ವಲ್ಪ ಜಾಸ್ತಿ ವ್ಲಾಗ್ಸ್ಗಳನ್ನ ಹಾಕೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಕೆಲಸದ ಅಭಾವ, ಈಗ ಹಬ್ಬದ ಟೈಮ್ ಅಲ್ವಾ, ಸ್ವಲ್ಪ ಬ್ಲೌಸ್ಗಳು ಜಾಸ್ತಿ ಬಂದಿದೆ, ಶೂಟ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಹಾಗಾಗಿ ನೋಡೋಣ ಮುಂದಿನ ದಿನಗಳಲ್ಲಿ. ಆದರೆ ದಿನ ಬಿಟ್ಟು ದಿನಾರು ಒಂದೊಂದು ವಿಡಿಯೋ ಮಾಡಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ಇದನ್ನು ವೈರಲ್ ಮಾಡಿ, ಆದಷ್ಟು ಶೇರ್ ಮಾಡಿ, ಓಕೆನಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ನಿಮ್ಮ ಇಷ್ಟ, ಮಾಡ್ಕೊಳ್ಳೋದು ಬಿಡೋದು ಫೋರ್ಸ್ ಇಲ್ಲ, ನಿಮ್ಮ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಟ್ಲೀಸ್ಟ್ ಲೈಕ್ ಮಾಡಿ ಒಂದು ಮಾಹಿತಿ ಇಷ್ಟ ಆಗಿದ್ರೆ. ಹಾಗೆ ಚಿಂಟ್ ಸಿಂಚುಗೆ ಒಂದು ಪುಟಾಣಿ ಗುಂಡು ತೊಗೊಂಡೆ, ಒಂದೂವರೆ ಗ್ರಾಮ್, ಸಾರಿ ಒಂದೂವರೆ ಗ್ರಾಮಿಗೆ ಅವಳು ಗುಂಡು ತೊಗೊಂಡೆ. ನಾನೊಂದು ಮೂಗ್ಬಟ್ಟು ಮೂಗ್ಬಟ್ಟು <laughs> ಇಷ್ಟ ಆಯಿತಾ ನಿಮಗೆ ಏನಾದರೂ? ನನಗೆ ನನಗಿಷ್ಟ ಬ್ಲ್ಯಾಕ್ ಶೇಡಲ್ಲಿ ನನಗೆ ಜಾಸ್ತಿ ಬಟ್ಟೆ ಆಗಿರ್ಬೋದು, ಬ್ಲ್ಯಾಕಲ್ಲೇ ಜಾಸ್ತಿ ಆರಿಸ್ಕೊಳ್ಳೋಕೆ ಇಷ್ಟ ನನಗೆ. ಸ್ಟಿಕ್ಕರು ಸಹ ನಾನು ಬ್ಲ್ಯಾಕಲ್ಲೇ ಹಾಕ್ಕೊಂಡಿರೋದು ನೋಡ್ಬೋದು. ನಂಗೆ ಸ್ವಲ್ಪ ಬ್ಲ್ಯಾಕ್ ಅಂದರೆ ಅಟ್ರಾಕ್ಷನ್ ಆಗುತ್ತೆ ಜಾಸ್ತಿ ಬೇಗ, ಹಂಗಾಗಿ ಮುಖಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವೇ ಹೇಳಬೇಕು, ನಮಗಿಂತ ಇನ್ನೊಬ್ರು ಹೇಳ್ದಾಗಲೇ ತಾನೇ ಅದು ಕಾಂಪ್ಲಿಮೆಂಟ್ ನಮಗೆ ಚಂದ ಅನ್ಸೋದು. ಹಂಗಾಗಿ ಸರಿ, ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, thanks for watching, bye bye.